Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ನನ್ನ ಮಗು ಅಳ್ತೈತೆ ನೋಡಿ, ಏನಕ್ಕೆ ಅಂದರೆ ಮದುವೆ ಫೋ ನಂದು ಮದುವೆ ಫೋಟೋದಲ್ಲಿ ಅವನಿಲ್ಲ ಅಂತ ಅಳ್ತಿದ್ದಾನೆ. ಏನಕ್ಕೆ ಅಳ್ತಾ ಇದ್ದಿ ಕಂದ?
ಅಣ್ಣ ಮತ್ತು ಪಾಪ ಆಗಿರ್ಬೇಕು, ನಾನು ಮತ್ತು ಪಾಪ ಆಗಿರ್ಬಾರ್ದು.
ನೀನು ಪಾಪು ಆಗಿದ್ದಲ್ಲ ಮದುವೆ ಫೋಟೋ ಇಲ್ ಇದ್ರಲ್ಲಿಲ್ಲ ನೀನು, ಇದು ಊರಿಗೆ ಹೋಗಿದ್ದೆ ನೀನು, ಅದಕ್ಕೆ ಇದ್ರಲ್ಲಿ ಮದುವೆ ಫೋಟೋದಲ್ಲಿ ನೀನಿಲ್ಲ.
ಮತ್ತೆ ತೋರಿಸಿ. ಯಾಕೆ?
ನೀನು ಊರಿಗೆ ಹೋಗಿದ್ದೆ, ನೀನು ಅದೇನೋ ತಗೋಬೇಕು ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ನೆಕ್ಸ್ಟು ನಿನಗೋಸ್ಕರ ನಾನು ಅಪ್ಪ ಅಮ್ಮ ತಿರ್ಗಾ ಮದುವೆ ಆಯ್ತೀನಿ. ನಾನು ಅಪ್ಪನ ತಿರ್ಗಾ ಮದುವೆ ಆಗದಾ?
ಅಣ್ಣ ಎಲ್ಲ ಅಣ್ಣ ಅಣ್ಣ ಎಲ್ಲ ಥರದಲ್ಲೂ ನಾನು ಹಂಗೆ ಆಡ್ತೀನಂದ.
ಆಗೋನ ಅಣ್ಣ? ಏಯ್, ಮುಂಚೆ ಹೇಳ್ದಲ್ಲ ಅಣ್ಣ ಎಲ್ಲ ತಲೂ ಮದುವೆ ಆಗೋನ, ನೀನು ಆಗ್ಬೇಕಾ?
ಅಣ್ಣ ಎಲ್ಲ ಥರ ಪಾಪನ ನಾನು ನಾನು ಹೋಗ್ಬೇಕು.
ನೀನು ಆಗ್ಬೇಕಾ? ಆಯ್ತು, ಹುಡ್ಕೋಣ ಬಾ. ಈಗ ನಂದು ಮದುವೆದು ಫೋಟೋ ತೋರಿಸೋಣ ಇವತ್ತು ಅಂದ್ಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮದುವೆ ಆಗಿದ್ದು ಸೆವೆಂಟೀನ್ತ್ ಫೆಬ್ರವರಿ ಟೂ ತೌಸಂಡ್ ಫೋರ್ಟೀನಲ್ಲಿ. ಹೆಸ್ರೂ ಒಂದೇ ಥರ ಇದೆ, ಇನ್ಸಿಲು ಒಂದೇ ಥರ ಇದೆ, H P Vasanthi, H S Vivek. ನಮ್ಮೂರು ಆಲ್ಮತ್ಕಟ್ಟ, ಅವರೂರು ಅರಳಳ್ಳಿ. ವಿ ಇಂದಲೇ ಸ್ಟಾರ್ಟ್ ಆಗೈತೆ, ಎಚ್ ಇಂದಲೇ ಸ್ಪೆಲ್ಲಿಂಗ್ ಸ್ಟಾರ್ಟ್ ಆಗೈತೆ. ಒಂದೇ ಥರ ಒಂದೇ ಇನ್ಸಿಲಲ್ಲಿ ಸ್ಟಾರ್ಟ್ ಆಗೋರ್ನ ಯಾವತ್ತೂ ಮದುವೆ ಆಗಬಾರ್ದು. ಇದು ಫಸ್ಟ್ ಪೇಜಲ್ಲಿ. ಅವಾಗ ಒಳ್ಳೆ ಸಖತ್ತಾಗಿದ್ರು ನಮ್ಮ ಮನೆಯವರು. ನನ್ನ ಬಾಯಲ್ಲಿ ತೋರಿಸ್ತೀನಿ.
ಅಮ್ಮ ಅಮ್ಮ ಅಮ್ಮ
ಭತ್ತ ಕುಟ್ಟೋ ಶಾಸ್ತ್ರ ನಮ್ಮ ಕಡೆ. ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ಅತ್ತಿಗೆ, ಇವರು ತೀರೋಗಿದ್ದಾರೆ.
ಅಮ್ಮ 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 ಅಮ್ಮ
ಇವರು ಇವರು ವಾರ್ಗಿತ್ತಿ.
ಇನ್ನು ಗೊತ್ತು ಇದು.
ಹಾಂ ಆಯಿತು. ಇವು ಇವರು ಇವರು ವಾರ್ಗಿತ್ತಿ, ಇವರಿಬ್ಬರು ಅತ್ತಿಗೆ ಇರ್ದಿರು. ಇವರು ತೀರೋಗಿದ್ದಾರೆ ಇವಾಗಿಲ್ಲ. ಸುಮಾರು ಹನ್ನೊಂದು ಹ್ಞೂ ಹನ್ನೊಂದು ವರ್ಷ ಆಯಿತು ಇವರು ತೀರೋಗಿ. ನಮ್ಮ ಹೇಮು ಇನ್ನೇನು ಹುಟ್ಟೋದೊಂದು ಎರಡು ದಿನ ಅನ್ನಂಗೆ ತೀರೋದ್ರು ಅವರು.
ಇದು ಗೊತ್ತಲ್ಲ, ನಮ್ಮ ಅತ್ತೆ ಮಗಳು ಇವರು ಸುಧಕ್ಕ. ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ಅತ್ತೆ, ನಮ್ಮ ಸೋದರತ್ತೆ ಇವರು. ಇವರು ಅಕ್ಕಪಕ್ಕ ಅಜ್ಜಿದಿರುವರೆಲ್ಲ. ಹಾಳಾಗುತ್ತೆ. ಇವರೇ ನಮ್ಮಪ್ಪ, ನನ್ನ ಬೆಸ್ಟ್ ಫ್ರೆಂಡು ನಮ್ಮಪ್ಪ. ನೆನ್ಕೊಂಡ್ರೆ ನಂಗೆ ಅಳು ಬರುತ್ತೆ. ನನಗೆ ಯಾವತ್ತೂ ನಮ್ಮಪ್ಪ ಸತ್ತೋಗಿದ್ದಾರೆ ಅಂತ ಅನ್ಸೋದೇ ಇಲ್ಲ, ನನ್ನ ಜೊತೆಗೇ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆಗೇ ಇದ್ದಾರೆ ಅಂತ. ನನ್ನ ನಮ್ಮ ಹೇಮು ಹುಟ್ಟಿದಾಗ ಅವನು ಅವರು ನಮ್ಮ ಹೇಮುಗೆ ಎರಡು ಎರಡು ವರ್ಷ ಮೂರು ವರ್ಷ ಆಗಿತ್ತು ನಮ್ಮಪ್ಪ ತೀರೋದಾಗ. ನಮ್ಮ ನನ್ನು ಅಂತೂ ಅವ್ರ ತಾತನ ನೋಡೇ ಇಲ್ಲ. ಈ ಫೋಟೋ ಈ ಫೋಟೋನ ನಾನೇ ಬೇಕು ಅಂತ ಫೋಟೋಗ್ರಾಫರ್ಗೆ ಹೇಳ್ಬಿಟ್ಟು ತೆಗೆಸ್ಕೊಂಡಿದ್ದೆ. ನನಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಫೋಟೋ ಬೇಕು ಅಂದ್ಬಿಟ್ಟು.
ಇದು ಅರಿಣ ನೀರು ತರುವ ಶಾಸ್ತ್ರ ಇದು. ಇದಕ್ಕೆಲ್ಲ ಹೆಣ್ಣನ್ನ ಕರ್ಕೊಂಡೋಗಲ್ಲ, ಬರೀ ನಮಗೆ ಬಂದಿರೋ ನೆಂಟರುಗಳು, ಅಕ್ಕ ತಂಗೀರು ಅವ್ರು ಹೋಗಿ ಆ ಗಡಿಗೆಗಳ್ನೆಲ್ಲ ತೊಗೊಂಡೋಗಿ ಅದಕ್ಕೆ ಡಿಸೈನ್ ಎಲ್ಲ ಬರೆದು ತೊಗೊಂಡೋಗಿ ನೀರು ಗಂಗೆ ಪೂಜೆ ಮಾಡಿ ಗಂಗೆನ ತುಂಬಿಸ್ಕೊಂಡು ಮನೆಗೆ ತೊಗೊಬರ್ತಾರೆ. ಇದೇ ಮೊದ ಮೊದಲು ಚಪ್ರದ ಶಾಸ್ತ್ರ ಆದಮೇಲೆ ಈ ಶಾಸ್ತ್ರ ಸಂಜೆ ಟೈಮ್ ಮಾಡ್ತಾರೆ. ಒಂದೇ ದಿನ ಎಲ್ಲ ಶಾಸ್ತ್ರನೂ ಮಾಡಿ ಮಾಡ್ತಿದ್ದು ಅವಾಗ. ಇವಾಗೆಲ್ಲ ಒಂದೊಂದು ಶಾಸ್ತ್ರ ಒಂದೊಂದು ದಿನ ಇಟ್ಕೊಂಡಿದ್ದಾರೆ. ಅದಾದಮೇಲೆ ಇನ್ನು ಹುಡುಗಿಗೆ ಏನು ನಾವು ಧಾರೆ ಸೀರೆ ತೊಗೊಬಂದಿರ್ತೀವಿ, ಮತ್ತು ಒಡವೆ ಅಂತಂದಿರ್ತೀವಿ, ಅದನ್ನೆಲ್ಲ ತೊಗೊಂಡೋಗಿ ನಮ್ಮೂರು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಬಂದು ಈಶ್ವರ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದಿದ್ದು. ಈಗಿನ ಮಕ್ಕಳುಗಳೆಲ್ಲ ಚಿಕ್ಕವರಿದ್ದು, ನನ್ನ ಮದುವೆ ಟೈಮಲ್ಲಿ ಎಲ್ಲ ಚಿಕ್ಕವರಿದ್ದರು. ಈಗೆಲ್ಲ ಫುಲ್ ದೊಡ್ಡವರಾಗಿದ್ದಾರೆ. ಸುಮಾರು ಜನಕ್ಕೆ ಅಲ್ಲೆಲ್ಲ ಮದುವೆ ಆಗಿ ಮಕ್ಕಳಾಗಿದ್ದಾವೆ. ಮತ್ತು ಸಣ್ಣಕ್ಕಿದ್ದರೆಲ್ಲ ದಪ್ಪ ಆಗಿದ್ದಾರೆ. ನಾನು ಎಷ್ಟೊಂದು ಸಣ್ಣಕ್ಕಿದ್ದೆ, ಈಗ ನಾನೇ ಎಷ್ಟು ದಪ್ಪ ಆಗಿದ್ದೀನಿ. ನಮ್ಮ ಚಿಕ್ಕಮ್ಮಂದಿರು ಅಷ್ಟೇ, ಎಲ್ಲ ಚಿಕ್ಕ ಸಣ್ಣ ಸಣ್ಣಕ್ಕಿದ್ದರು, ಈಗೆಲ್ಲ ದಪ್ಪ ಆಗಿದ್ದಾರೆ. ನಮ್ಮ ಅಕ್ಕ, ನಾವು ಎಲ್ಲರೂ ದಪ್ಪ ಆಗಿದ್ದೀವಿ, ಯಾರೂ ಸಣ್ಣ ಆಗಿಲ್ಲ. ನೋಡ್ತಾ ಇದ್ದರೆ ನನಗೆ ಒಂಥರ ಖುಷಿ ಅನಿಸುತ್ತೆ, ನಾನು ಇಷ್ಟೊಂದು ಚೆನ್ನಾಗಿದ್ನಾ ಅಂತ ಅನಿಸುತ್ತೆ. ನಮ್ಮ ಚಿನ್ನು, ನಮ್ಮ ಮುತ್ತು, ನಮ್ಮ ಪುಟಾಣಿ ಎಲ್ಲ ನೋಡಿದ್ರೆ ಇದನ್ನು ಅವ್ರಿಗನ್ಸುತ್ತೆ, ಅಯ್ಯೋ ನಾನು ಹಿಂಗಿದ್ನಾ ಹಿಂಗಿದ್ನಾ ಅಂತ. ಎಲ್ಲ ಸಣ್ಣ ಸಣ್ಣಕ್ಕೆ ಕಪ್ಪು ಕಪ್ಪಗೆ ಹೆಂಗೆಂಗೋ ಇದ್ದರು, ಇವಾಗೆಲ್ಲ ಚೆನ್ನಾಗಿ ಆಗಿದ್ದಾರೆ. ಮಕ್ಕಳುಗಳು ಬೆಳೀತಾ ಬೆಳೀತಾ ಚೆನ್ನಾಗಿ ಆಗ್ತಾರೆ. ಈಶ್ವರ ದೇವಸ್ಥಾನ, ಈಗ ಈಶ್ವರ ದೇವಸ್ಥಾನ ಅದೇ ದೇವರು ಅದೇ ಗುಡಿ ಒಳಗಿದೆ. ಆದರೆ ದೇವಸ್ಥಾನ ಸುತ್ತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನಾನು ಸುಮಾರು ದಿನ ಆಯಿತು ದೇವಸ್ಥಾನಕ್ಕೆ ಹೋಗಿ, ಹೋಗೇ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಹಸೆ ಬರೆದ್ರು ಅಕ್ಕಿಲಿ. ಅವ್ರ ಮದುವೆಲಿ ನಾನು ಬರೆಯೋಕ್ಕಾಗಲಿಲ್ಲ ಅಷ್ಟೇ, ನನ್ನದೇ ಫಸ್ಟ್ ಮದುವೆ ಆಗಿದ್ದು. ಈಗ ಅವ್ರಿಗೂ ಮಕ್ಕಳುಗಳೆಲ್ಲ ಇದ್ದಾರೆ. ಚೆನ್ನಾಗಿತ್ತು, ನೋಡ್ತಾಯಿದ್ರೆ ನನಗೂ ಒಂಥರ ಖುಷಿ ಆಗ್ತಿತ್ತು. ತುಂಬ ದಿನ ಆಗ್ಬಿಟ್ಟಿತ್ತು ಫೋಟೋ ಎಲ್ಲ ನೋಡಿ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಕ ಇದ್ದರು ಅವಾಗ. ಈಗ ಹಲ್ದಿ ಹಳದಿ ಶಾಸ್ತ್ರ ಅಂದ್ಬಿಟ್ಟು ಒಂದು ದಿನ ಎಲ್ಲ ಮಾಡಿ ದೊಡ್ಡ ಅದನ್ನೇ ಒಂದು ಈವೆಂಟ್ ಥರ ಮಾಡ್ತಾರೆ. ನಮಗೆಲ್ಲ ಏನಿಲ್ಲ, ಮನೇಲೇ ಮಾಮೂಲಿ ಹಳ್ಳೀಲಿ ಹೆಂಗೆ ಹಳದಿ ಶಾಸ್ತ್ರ ಆಗೆಲ್ಲ ಹೆಂಗೆ ಮಾಡ್ತಿದ್ರು ಅದೇ ಥರ ಹಳದಿ ಶಾಸ್ತ್ರ ಎಲ್ಲ ಮಾಡಿದ್ರು. ಏನು ಒಂದೇ ಥರ ಮ್ಯಾಚಿಂಗ್ ಸೀರೆ ಯಾರೂ ಉಟ್ಟಿರಲಿಲ್ಲ. ಯೆಲ್ಲೋ ಕಲರ್, ನಾನು ಸಹಿತ ಯೆಲ್ಲೋ ಕಲರ್ ಸೀರೆನೇ ಉಟ್ಟಿರಲಿಲ್ಲ. ನಮ್ಮ ಅಮ್ಮಂದು ಯಾವುದೋ ಒಂದು ಹಳೆ ಸೀರೆ ಕೊಟ್ಟಿದ್ದರು. ಏಕೆಂದರೆ ಫುಲ್ ಎಲ್ಲ ಎಣ್ಣೆ ಹೊತ್ಬಿಡ್ತಾರೆ ಅಂದ್ಬಿಟ್ಟು ಅದನ್ನು ಬೇರೆಯವ್ರಿಗೆ ಕೊಡಬೇಕು ಅಗಸ್ರಿಗೆ ಅಂದ್ಬಿಟ್ಟು ಒಂದು ಮಾಮೂಲಿ ಸೀರೆ ಕೊಟ್ಟಿದ್ರು ಅಷ್ಟೇ ಅಮ್ಮಂದು. ಅದನ್ನು ಉಟ್ಕೊಂಡಿದ್ದೆ. ಅದು ಆಮೇಲೆ ಎಣ್ಣೆ ಎಲ್ಲ ಒತ್ತಿದ್ರು. ಈಗ ಆ ಥರ ಇಲ್ಲ, ಈಗ ಫುಲ್ ಚೇಂಜ್ ಆಗಿಬಿಟ್ಟೈತೆ. ಹಳದಿ ಶಾಸ್ತ್ರಕ್ಕೆ ಅಂದ್ಬಿಟ್ಟು ಒಳ್ಳೊಳ್ಳೆ ಡ್ರೆಸ್ನ ಹೊಲಿಸ್ಕೋತಾರೆ, ಒಳ್ಳೊಳ್ಳೆ ಸೀರೆ ತಗೋತಾರೆ, ಮತ್ತು ಒತ್ತವರೆಲ್ಲ ಒಂದು ಡ್ರೆಸ್ ಹಾಕ್ಕೊತಾರೆ, ಒಳ್ಳೆ ಫೋಟೋ ಶೂಟ್ ಮಾಡಿಸ್ಕೋತಾರೆ. ಈಗ ಅನಿಸುತ್ತೆ ಈಗ ನಾವು ಮದುವೆ ಆಗಬೇಕಿತ್ತು ಅಂತ. ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀನಿ, ಇನ್ನೂ ಒಂದು ಸತಿ ನನ್ನ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ರಿ ಅಂತ. ಹ್ಞೂ, ಈಗ ಪುನಃ ಹೆಂಗಿದ್ದೆ ಹಂಗೆ ಆಗ್ಬಿಟ್ಟು ಬಾ ವಾಪಸ್ಸು ಆಗ್ತೀನಿ ಅಂತ ಅಂತಿರ್ತಾರೆ. ಇನ್ನು ನಮ್ಮನೆಯವರು ನೈಟೇ ಬಂದ್ಬಿಟ್ಟಿದ್ರು ಚೌಟ್ರಿ ಹತ್ರ. ನಮ್ಮನೆ ಇನ್ನೂ ನಮ್ಮ ನನಗೆ ಕರೆಕ್ಟಾಗಿ ಇನ್ನೂ ಶಾಸ್ತ್ರನೇ ಮಾಡ್ತಿರ್ ಮಾಡಿರಲಿಲ್ಲ. ಯಾಕೆಂದರೆ ನಮ್ಮ ಶಾಸ್ತ್ರ ಎಲ್ಲ ರಾತ್ರಿಯೇ ಶಾಸ್ತ್ರ ಸ್ಟಾರ್ಟ್ ಆಗೋದು. ನಾನೆಲ್ಲ ಶಾಸ್ತ್ರ ಮುಗಿಸ್ಕೊಂಡೆ ಚೌಟ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಮನೇಲೂ ಅದೇ ಥರ ಹೇಳಿದ್ದೆ ನಮ್ಮ ಅಪ್ಪಂಗೆ. ನಾನು ಲಾಸ್ಟ್ ಮಗಳಾಗಿದ್ದರಿಂದ ನಮ್ಮ ಅಪ್ಪಂಗೆ ನಾನು ಏನು ಹೇಳಿದ್ರೂ ಹ್ಞೂ ಅಂತ ಎಲ್ಲ ಮಾಡ್ತಿತ್ತು. ನೋಡಿದ್ರೆ ನಾವಿನ್ನೂ ಶಾಸ್ತ್ರನೇ ಮಾಡಿರಲಿಲ್ಲ. ಅಲ್ಲೇ ಫೋನ್ ಹಾಕ್ತಿದ್ರು, ಗಂಡಿನ ಕಡೆಯವ್ರು ಬಂದಿದ್ದಾರೆ ಬನ್ನಿ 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 ಅಂತ. ಇನ್ನೇನು ಮಾಡೋದು, ಬಂದ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ನಮ್ಮಪ್ಪ ಅಲ್ಲೇ ಮು ಇನ್ನೇನು ಶಾಸ್ತ್ರ ಇದೆ ಅಲ್ಲೇ ಮಾಡ್ಕೊಳ್ಳೂರಿ ಬನ್ನಿ ಅಂದ್ಬಿಟ್ಟು. ನಮಗೇನು ದೂರ ಇಲ್ಲ ಚೌಟ್ರಿ, ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ ಶ್ರವಣಬೆಳಗೊಳಕ್ಕೆ. ಹೋಗಿ ಅವ್ರನ್ನ ಗಂಡಿನ ಕಡೆಯವ್ರನ್ನ ನಾವು ಬರೋವರೆಗೂ ಅವ್ರು ಚೌಟ್ರಿಗೆ ಹೋಗಿರಲಿಲ್ಲ. ನಾವು ಬಂದಮೇಲೆ ಅವರು ನಮ್ಮ ಮನೆಯವರು ಚೌಟ್ರಿಗೆ ಹೋದರು. ಅವ್ರನ್ನೆಲ್ಲ ಪೂಜೆ ಎಲ್ಲ ಮಾಡಿ ಒಳಗಡೆ ಹೋದ್ಮೇಲೆ ಆಮೇಲೆ ನಮ್ಮನ್ನು ಕರ್ಕೊಂಡೋದ್ರು. ಅಷ್ಟು ಅರ್ಜೆಂಟ್ ಆಗಿಬಿಟ್ಟಿತ್ತು ನಮ್ಮ ಮನೆಯವ್ರಿಗೆ ನನ್ನನ್ನು ನೋಡೋದು, ಮದುವೆ ಮಾಡ್ಕೊಳ್ಳೋದು. ಅದಕ್ಕೆ ನೈಟ್ ಹೊತ್ತೇ ಬಂದ್ಬಿಟ್ಟಿದ್ರು. ಈಗ ಹಂಗೆ ಅಂದ್ಬಿಟ್ರೆ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ನೈಟ್ ಹೊತ್ತೇ ಬಂದಿದ್ರಲ್ಲ ನನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಬೇಗ ನೋಡೋಕ್ಕೆ ಅಂತ ಅಂದರೆ, ಯಾರು ಬಂದಿದ್ದರು, ಅದು ಶಾಸ್ತ್ರ ಶಾಸ್ತ್ರ ಅಂತಾರೆ. ಎಲ್ಲ ಅಷ್ಟೇ ಅಲ್ವಾ ಗಂಡಸರು.
ಫೋಟೋಗ್ರಾಫರ್ಗಿನ್ ಯಾವ ಫೋಟೋನೂ ಸಿಗ್ಲಿಲ್ವಾ ನೋಡಿ. ಈ ಫೋಟೋ ಹಾಕೋನೆ, ಈ ಬ್ಯೂಟಿ ಮುಂದೆ ಈ ಫೋಟೋ ಹಾಕೋನೆ ನಂದ ನೋಡಿ. ಹಾಂ, ಇನ್ನು ಯಾವ ಫೋಟೋನೂ ಸಿಗ್ಲಿಲ್ವಾ ನಂದು?
ಅಮ್ಮ, ಇದ್ಯಾವ್ದು?
ಅದು ಚಿಕ್ಕ ಇವನು ಚಿಕ್ಕೋಣ. ನಿನ್ನ ನೀನು ನೋಡಿದ್ಯಾ? ಅದ್ರಾಗ ಯಾರು ಅಂತ ಗೊತ್ತಿಲ್ಲ. ಇದು ಬಳೆ ಶಾಸ್ತ್ರದ್ದು.
ಚಿನ್ನೋಣ.
ಚೌಟ್ರಿಲೇ ಬಳೆ ಶಾಸ್ತ್ರ ಮಾಡಿದರು. ನನಗೆ ಮನೇಲೇ ಬಳೆ ಶಾಸ್ತ್ರ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಬೇಗನೆ ಬಂದ್ಬಿಟ್ಟಿದ್ರಲ್ಲ ಗಂಡಿನ ಕಡೆಯವರು ಅಂದ್ಬಿಟ್ಟು ಚೌಟ್ರಿಗೇನೆ ಅವ್ರನ್ನೂ ಕರ್ಕೊಂಡು ಹೋದೋ. ಚೌಟ್ರಿಲೇ ಬಳೆ ಶಾಸ್ತ್ರ ಎಲ್ಲ ಮಾಡಿದ್ರು.
ನಂದು ವೀಡಿಯೋ, ಮದುವೆ ವೀಡಿಯೋ, ಅದೇ ಸಿ ಡಿ ಬರೋದಲ್ಲ, ಅದು ಅದು ಇತ್ತು. ಆದರೆ ಅದೇನೋ ಸರಿ ಇಲ್ಲ ಅಂತ ಕೊಟ್ಟು ನಾವು ಸ್ಟುಡಿಯೋಗೆ, ಅವನು ವಾಪಸ್ಸೇ ಕೊಡಲಿಲ್ಲ ತೀರೆ ಹೋದ ಹೊತ್ತಿಗೆ. ಈ ಫೋಟೋಸ್ ಇದೆ, ತುಂಬ ಶಾಸ್ತ್ರದ ಫೋಟೋಸ್ ಎಲ್ಲ ಇದೆ. ಎಲ್ಲನೂ ನಾನು ವೀಡಿಯೋನ ಮಾಡಿ ನಾನು ಹಾಕ್ತೀನಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಳ್ಳಿ. ಈ ಫೋಟೋಸು, ಈ ಮದುವೆದೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ತುಂಬಾ ಮೆಮೊರೇಬಲ್ಲು ಇದೆ ಇದರಲ್ಲಿ. ನಮ್ಮ ಅಪ್ಪನ ನೋಡಿದ್ರಂತೂ ನನಗೆ ಅಷ್ಟು, ಅವ್ರನ್ನ ನೋಡ್ತಿದ್ರೆ ಒಂಥರ ಎನರ್ಜಿ ಬೂಸ್ಟ್ ಇದ್ದಂಗೆ ನನಗೆ. ಏನೇ ವಿಚಾರ ಆದ್ರೂ ನಾನು ತಪ್ಪು ಸರಿ ಎಲ್ಲ ಪ್ರತಿ ಒಂದು ವಿಚಾರನೂ ನಮ್ಮ ಅಪ್ಪನ ಹತ್ರ ಶೇರ್ ಮಾಡಿಕೊಂಡೇ ಡಿಸಿಷನ್.